ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಉಪ್ಪಾರ ಸಮಾಜವನ್ನು ಪರಿಶಿಷ್ಟ ವರ್ಗಕ್ಕೆ ಸೇರಿಸಬೇಕು. ಇದರಿಂದ ಸಮಾಜ ಮುಖ್ಯವಾಹಿನಿಗೆ ಬರಲು ಸಹಕಾರವಾಗುತ್ತದೆ ಎಂದು ಉಪ್ಪಾರ ಸಮಾಜದ ಸಾಗರ ತಾಲೂಕು ಅಧ್ಯಕ್ಷ ಬಸವರಾಜ್ ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಈಗಾಗಲೇ ದಕ್ಷಿಣ ಕನ್ನಡ ಭಾಗದಲ್ಲಿ ಉಪ್ಪಾರ ಸಮಾಜವನ್ನು ಪರಿಶಿಷ್ಟ ವರ್ಗಕ್ಕೆ ಸೇರಿಸಲಾಗಿದ್ದು, ಇದನ್ನು ರಾಜ್ಯಾದ್ಯಂತ ವಿಸ್ತರಿಸುವ ಮೂಲಕ ಸಮಾಜಕ್ಕೆ ಅನುಕೂಲವಾಗುವಂತೆ ಮಾಡಬೇಕು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಮಾಜದ ಉಪಾಧ್ಯಕ್ಷ ಉಮೇಶ್ ಕಾರ್ಗಲ್, ಸುರೇಶ್ ಕಂಬಳಿ, ಶ್ರುತಿ ತ್ರಿವೇಣಿ ದೇವರಾಜ್ ಸೇರಿದಂತೆ ಸಮಾಜದ ಅನೇಕ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಉಪ್ಪಾರ ಸಮಾಜದ ಟ್ರಸ್ಟ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ನೂತನ ದಿನದರ್ಶಿಕೆಯನ್ನು ಬಿಡುಗಡೆಗೊಳಿಸಲಾಯಿತು.
ಸಾಗರ ತಾಲೂಕು ಉಪ್ಪಾರ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಅವರು, ನಾವು ನಾನು ಮಾತನಾಡ್ತಾ ಇದ್ದೇನೆ. ಇಲ್ಲಿ ನಮ್ಮ ನಮ್ಮ ಸಮಾಜಕ್ಕೆ ಬಹಳಷ್ಟು ನಾವು ಸುಮಾರು ಹದಿನೈದು ಸಾವಿರ ಜನಸಂಖ್ಯೆ ನಮ್ಮದಿದೆ ಸಾಗರ ತಾಲೂಕು. ಇವತ್ತು ಯಾವುದೇ ಒಂದು ಆರ್ಥಿಕ ನೆರವು ನಮಗಿಲ್ಲ. ಈ ಸರ್ಕಾರದಿಂದಲೂ ಸಹ ನಮ್ಮನ್ನು ಗುರುತಿಸ್ತಾ ಇಲ್ಲ. ಈ ಕೆಲವರಿಗೆ ಸೌತ್ ಕೇಂದ್ರ ಸೈಡಲ್ಲಿ ಅವ್ರನ್ನ ಎಸ್ ಸಿ ಎಸ್ ಟಿ ಅಂತ ಇದ್ದಾರೆ. ಇಲ್ಲಿ ನಮ್ಗೆ ಘಟ್ಟದ ಮೇಲ್ಗಡೆ ನಮ್ಗೆ ಎಸ್ ಸಿ ಎಸ್ ಟಿ. ಈ ಥರದ ಪ್ರಾಬ್ಲಮ್ಸ್ಗಳು ತುಂಬ ಆಗಿದೆ. ಸರ್ಕಾರ ಯಾವುದು ನಮಗೆ ಇದು ಮಾಡ್ತಾ ಇಲ್ಲ. ನಮ್ಮ ಸ್ವಾಮೀಜಿಯವರು ಸಹ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ, ಆ, ನಮ್ಮನ್ನ ಎಸ್ ಸಿ ಎಸ್ ಟಿ ಸೇರಿಸಬೇಕು ಉಪ್ಪಾರ ಜನಾಂಗನ ಅಂತೇಳಿ. ನಾವು ಒಂದು ಈಗಲೇ ಸಂಘಟನೆ, ಸಾಗರ ತಾಲೂಕು ಒಂದು ಸಂಘಟನೆಯನ್ನು ನಾವು ಮೊನ್ನೆ ರಿಜಿಸ್ಟರ್ ಮಾಡಿಸಿದ್ವಿ. ಸಾಗರ ತಾಲೂಕಿಂದ ಎಲ್ಲ ಮಕ್ಕಳಿಗೆ ಎಜುಕೇ ಇಲ್ಲಿ ಏನಾಗಿದೆ, ನಮಗೆ ಎಜುಕೇಶನ್ ಕೊರತೆ ಬಹಳಷ್ಟಿದೆ ನಮ್ಮ ಮಕ್ಕಳುಗಳಿಗೆ. ಎಲ್ಲ ಮಕ್ಕಳುಗಳಿಗೂ ಐದನೇ ಕ್ಲಾಸು, ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸ್ ಒಳಗೆ ಹೆಣ್ಮಕ್ಳಿಗೆ ಅಲ್ಲಿಗೆ ನಿಲ್ಲಿಸ್ತಾ ಇದ್ದಾರೆ. ಅಲ್ಲಿ ಓದಿಸು ಅಂತಂದ್ರೆ ಅವ್ರು ಕೇಳಿದ್ರೆ, ನಿನ್ನ ಪಾತ್ರೆ ತಿಕ್ಕ ಹೋಗೋರಿಗೆಲ್ಲ ಎಂತ ಓದಿಸೋದು, ಈ ಥರದ ಮಾತುಗಳನ್ನ ನಾವೆಲ್ಲ ಮನೆಗಳಿಗೆಲ್ಲ ಭೇಟಿ ಮಾಡಿ ಮಕ್ಕಳನ್ನ ಓದಿಸಿ, ನಿಮ್ಗೆ ಏನು ಆರ್ಥಿಕ ನೆರವು ಇದ್ರೆ ಹೇಳಿ, ಮಠ ಇದೆ, ನಮ್ಮದೇ ಮಠ ಇದೆ ಹೊಸದುರ್ಗದಲ್ಲಿ, ಅಲ್ಲಿಗಾದ್ರೂ ಕಳಿಸಿ ನಿಮ್ಮ ಮಕ್ಕಳಿಗೆ ಓದಿಸೋದಕ್ಕೋಸ್ಕರವಾಗಿರುತ್ತೆ. ಎಲ್ಲ ಥರದ ಇದನ್ನು ಅವರಿಗೆ ಕನ್ವಿನ್ಸ್ ಮಾಡಿದ್ರೆ, ನಮಗೆ ಏನಂದ್ರೆ ವಿದ್ಯುತ್ ಕೊರತೆ ಇರೋದ್ರಿಂದ ಒಂದು ಹಾಸ್ಟೆಲ್ ಮಾಡಬೇಕು. ಒಂದು ಹಾಸ್ಟೆಲ್ ಮಾಡಿದ್ರೆ ನಮ್ಮ ಮಠದಿಂದ ಇಲ್ಲಿ ಅನುಕೂಲತೆ ಆಗುತ್ತೆ. ಸ್ವಾಮಿಗಳು ಇಲ್ಲಿ ಆ, ಮಠದ ವ್ಯವಸ್ಥೆಗಳನ್ನ ಮಾಡ್ತಾರೆ. ಒಂದು ಜಾಗವನ್ನ ಸರ್ಕಾರಕ್ಕೆ ಕೇಳಬೇಕು ಅನ್ನೋ ಒಂದು ಆ, ಮಾಹಿತಿನ ಇಟ್ಟಿದ್ದೀವಿ. ಆ, ಸರ್ಕಾರಕ್ಕೂ ನಾವೊಂದು ಲೆಟರ್ನ ಸಹ ಕೊಡೋ ಕೊಟ್ಟು ಮನೆ ಶಾಸಕರಿಗೂ ಹೇಳ್ಬೇ ಹೇಳಬೇಕು, ನಮಗೊಂದು ಜಾಗವನ್ನು ಕೊಡಿ, ಒಂದು ಸಮುದಾಯ ಭವನ ಕಟ್ಟೋದಕ್ಕಾಗಲಿ ಒಂದು ಹಾಸ್ಟೆಲ್ ಮಾಡೋಕ್ಕಾಗಲಿ ಸ್ವಲ್ಪ ಜಾಗವನ್ನು ಕೊಡಿ ಅಂತ ಅವ್ರನ್ನ ನಾವು ಕೇಳ್ತಾ ಇದ್ದೀವಿ. ಅವರು ಆಯಿತು ಅಂತ ಹೇಳಿದ್ದಾರೆ.
ಹೃತ್ಪೂರ್ವಕ ಹೊಸ ವರ್ಷದ ಶುಭಾಶಯಗಳು ಹಾಗೂ ಸ್ವಾಗತವನ್ನು ಬಯಸ್ತಾ, ಹಾಗೆ ನಮ್ದು ಒಂದು ಸಮಾಜ ಸಣ್ಣ ಸಮಾಜ ಸಣ್ಣ ಸಮಾಜ ಆದರೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂಖ್ಯೆ ಇದೆ. ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚಿನ ಜನಸಂಖ್ಯೆ ಈ ತಾಲೂಕಿನ ಭಾಗದಲ್ಲಿ ಗ್ರಾಮಾಂತರ ಮಟ್ಟದಲ್ಲಿ ವಾಸ ವಾಸವಾಗಿದ್ದೀವಿ. ನಮ್ಗೆ ಏನ ಏನಾಗಿದೆ ಅಂದ್ರೆ ಆರ್ಥಿಕವಾಗಿ ಯಾರು ಸಬಲರಿಲ್ಲ ನಮ್ಮ ಸಮಾಜದಲ್ಲಿ. ಆಮೇಲೆ ಶೈಕ್ಷಣಿಕವಾಗಿಯೂ ಯಾರು ಸಬಲರಿಲ್ಲ. ಎಲ್ಲ ಅವರವರು ವೈಯಕ್ತಿಕವಾಗಿ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ. ಹಾಗಾಗಿ ನಮ್ಗೆ ಯಾರು ನಮ್ಮನ್ನು ಯಾರು ರಾಜಕೀಯ ಪಕ್ಷದವರಾಗ್ಲಿ ಯಾರೇ ಆಗ್ಲಿ ನಮ್ಮನ್ನು ಗುರುತಿಸ್ತಾ ಇಲ್ಲ. ಹಾಗಾಗಿ ನಮ್ಮ ನಮ್ದು ಸಂಘಟನೆ ಮಾಡ್ಕೊಂಡು ಪ್ರತಿ ಒಂದ್ ಮನೆಗೂ ಭೇಟಿ ನೀಡ್ತಾ ಅವರ ಮನೆಯಲ್ಲಿರ್ತಕ್ಕಂಥವ್ರು ಸದಸ್ಯತ್ವವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಎಲ್ಲ ಸಮಾಜವನ್ನು ಒಗ್ಗೂಡಿಸಿ ನಮ್ಮ ಸಮುದಾಯ ನಮ್ಮ ಸಮಾಜಕ್ಕೆ ಒಂದು ಒಂದು ಸಮುದಾಯ ಭವನದ ಅವಶ್ಯಕತೆ ತುಂಬಾ ಇದೆ. ನಮ್ಮ ಸಣ್ಣ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೂ ನಮ್ಮವರು ಬೇರೆ ಕಡೆ ತಗೊಳ್ಳೋದು.
ಮುಂದ್ಗಡೆ ಇದ್ದಾರೆ ಬೇಕಾದ್ರೆ, ಮುಂದ್ಗಡೆ ಇದ್ದಾರೆ, ನೀವು ಕುತ್ಕೊಂಡೇ.
ಜೈ ಭಗೀರಥ, ಜೈ ಭಗೀರಥ, ಜೈ ಭಗೀರಥ.
ಇದು ಸಮಾಜದ ಉಪಾಧ್ಯಕ್ಷ ನಾನು ಮಹೇಶ್ ಕಾಕರ್ ಅಂತೇಳಿ. ಮತ್ತೆ ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಸಮಾಜದಲ್ಲಿ ತಿಳುವಳಿಕೆ ಕಮ್ಮಿ ಇರೋದ್ರಿಂದ ಸಮಾಜ ಮುಂದುವರಿಯ ಕಷ್ಟ ಆಗಿದೆ. ಅದರಿಂದ ಏನಾಗಿದೆ ಅಂದ್ರೆ, ಪ್ರತಿಯೊಂದು ಮನೆಗೂ ಈಗ ಆರ್ನೂರು ಮನೆ ಇದೆ ಅಂತಂದ್ರೆ, ನಮ್ಮ ಮಿತ್ರರೆಲ್ಲ ಸಂಘಟನೆ ಮಾಡಿದ್ರು, ಹೇಳ್ತಾ ಇದ್ರು, ಅದೆಲ್ಲ ಕಡೆಯಿಂದ ಹೋಗ್ತಾ ಇದ್ವಿ, ಅಲ್ಲಿ ಮೆಂಬರ್ಶಿಪ್ ಮಾಡ್ತಾ ಇದ್ವಿ. ಹಾಗೆ ಆರ್ನೂರು ಕ್ಯಾಲೆಂಡರ್ನು ನಾವು ಸಹಿತ ರೆಡಿ ಮಾಡ್ಕೊಂಡಿದ್ವಿ. ಎಲ್ಲ ಪ್ರತಿ ಮನೆಗೂ ಕೊಟ್ಟು ಈ ವಿಷಯಗಳನ್ನ ಎಲ್ಲರಿಗೂ ತಿಳಿಸಿ ನಮ್ಮ ಸಮಾಜ ಒಗ್ಗೂಡ್ಬೇಕು. ಈ ಹದಿನಾರು ಸಾವಿರ ಹದಿನೈದು ಹದಿನಾರು ಸಾವಿರ ಜನ ಇರೋಂಥ ಸಮಾಜನ ಇನ್ನು ಮುಂದೆ ಒಗ್ಗಟ್ಟಿನಿಂದ ತಗೊಂಡೋಗ್ಬೇಕು. ರಾಜಕೀಯವಾಗಿ ಇಲ್ಲಿ ಸುಮಾರು ಜನ ಇದ್ದಾರೆ. ಈ ತ್ರಿವೇಣಿಗ ಇದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದವರು ಇದ್ದಾರೆ ಮಾನ್ವಿಯಲ್ಲಿ. ಹೀಗೆ ಸುಮಾರು ಜನ ಇದ್ದಾರೆ. ಅವ್ರು ಯಾರು ಗುರುತಿಸಕ್ಕಂತ.